ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬರು ನಿಮಗೆ ರೆಸ್ಪೆಕ್ಟ್ ಆ್ಯಂಡ್ ವ್ಯಾಲ್ಯೂ ಕೊಡಬೇಕು ಅಂತ ನೀವು ಅಂದ್ಕೊಂಡ್ರೆ, ಹಾಗೆ ನೀವು ಹೇಳೋ ಮಾತಿಗೆ ವ್ಯಾಲ್ಯೂ ಕೊಟ್ಟು ನೀವು ಹೇಳೋದನ್ನ ಆಪೋಸಿಟ್ ಪರ್ಸನ್ ಮಾಡಬೇಕು ಅಂದ್ಕೊಂಡ್ರೆ ನಿಮ್ಮನ್ನ ನೀವು ಒಂದು ಪವರ್ಫುಲ್ ಪರ್ಸನ್ ಆಗಿ ಬದಲಾಯಿಸ್ಕೊಳ್ಬೇಕಾಗಿರುತ್ತೆ. ಯಾಕಂದರೆ ಪ್ರಸ್ತುತ ಪ್ರತಿಯೊಬ್ಬರು ಅವ್ರಿಗಿಂತ ಪವರ್ಫುಲ್ ಪೀಪಲ್ಗೆ ಮಾತ್ರನೇ ರೆಸ್ಪೆಕ್ಟ್ ಎಲ್ಲ ವ್ಯಾಲ್ಯೂ ಕೊಡ್ತಿದ್ದಾರೆ. ಅದಕ್ಕೆ ನಿಮಗೆ ರಿವರ್ಸ್ ಸೈಕಾಲಜಿ ಹೆಲ್ಪ್ ಮಾಡುತ್ತೆ. ರಿವರ್ಸ್ ಸೈಕಾಲಜಿ ಒಂದು ಪವರ್ಫುಲ್ ಥಿಂಗ್. ಅದನ್ನು ದೊಡ್ಡ ದೊಡ್ಡ brands, influential people, even politicians ಸಹ ಯೂಸ್ ಮಾಡ್ತಿರ್ತಾರೆ. ರಿವರ್ಸ್ ಸೈಕಾಲಜಿಯಲ್ಲಿ ನೀವು ನಿಮ್ಮ ವರ್ಕ್ನ ಡೈರೆಕ್ಟಾಗಿ ಯಾರಿಗೂ ಹೇಳಲ್ಲ, ಇಂಡೈರೆಕ್ಟಾಗಿ ನೀವು ನಿಮ್ಮ ಆಪೋಸಿಟ್ ಪರ್ಸನ್ನ ಡಿಸಿಷನ್ಸ್ನ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಆ್ಯಂಡ್ ರಿಸಲ್ಟ್ ನೀವು ಅಂದ್ಕೊಂಡ ಹಾಗೆ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ 7 ಸೈಕಾಲಜಿಕಲ್ ಟ್ರಿಕ್ನ ಶೇರ್ ಮಾಡ್ತೀನಿ. ಅದರಿಂದ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ನಿಮ್ಮ ವರ್ಕ್ ಸ್ಪೇಸ್ ಆಲ್ಮೋಸ್ಟ್ ಪ್ರತಿಯೊಬ್ಬರ ಹತ್ರ ನಿಮ್ಮ ವ್ಯಾಲ್ಯೂನ ಹೆಚ್ಚಿಸ್ಕೊಳ್ತೀರಾ. ಸೊ ಪ್ರತಿಯೊಬ್ಬರು ನೀವು ಹೇಳೋದನ್ನ ಕೇಳ್ತಾರೆ, ನಿಮಗೆ ವ್ಯಾಲ್ಯೂ ಪ್ಲಸ್ ರೆಸ್ಪೆಕ್ಟ್ ಕೊಡ್ತಾರೆ. ಅದರಲ್ಲಿ ಫಸ್ಟ್ ರೂಲ್ ಏನು ಹೇಳುತ್ತೆ ಅಂದರೆ, number 1, pretend like you are not interested even if you are. ನೀವು ಎಷ್ಟು ಇಂಟ್ರೆಸ್ಟೆಡ್ ಆಗಿ ಇದ್ದರೂ ನಿಮಗೆ ಇಂಟ್ರೆಸ್ಟೇ ಇಲ್ಲ ಅನ್ನೋ ಹಾಗೆ ಆಪೋಸಿಟ್ ಪರ್ಸನ್ಗೆ ತೋರಿಸ್ಬೇಕು. The university of ಆರಿಝೋನಾದ ಸೋಷಿಯಲ್ psychology ಪ್ರೊಫೆಸರ್ನ ಪ್ರಕಾರ ಮನುಷ್ಯರಲ್ಲಿ ಒಂದು ರಿಯಾಕ್ಟೆನ್ಸ್ ಇರುತ್ತೆ. ಯಾವಾಗ ಯಾರಿಗಾದ್ರೂ ಅವರ ಫ್ರೀಡಮ್ ದೂರ ಆಗ್ತಿದೆ ಅನಿಸುತ್ತೋ ಆವಾಗ ಅದನ್ನು ಮತ್ತೆ ಪಡ್ಕೊಳ್ಳೋಕೆ ಅವರು ಅವ್ರಿಗೆ ಹೇಳೋದಕ್ಕೆ ಆಪೋಸಿಟ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇದು ಕಾಮನ್ ಆಗಿ ಆಗ್ತಿರುತ್ತೆ. ನೀವು ಯಾರನ್ನಾದ್ರೂ ಇಷ್ಟಪಡುವಾಗ ಅವ್ರಿಗೆ ನೀವು ಅಟ್ರಾಕ್ಟ್ ಆಗೋಗ್ತೀರಾ, ಆದರೂ ಅವರು ನಿಮ್ಮ ಜೊತೆ ಮಾತಾಡಲ್ಲ. ಹೀಗೆ ಯಾಕೆ ಆಗುತ್ತೆ ಅಂದರೆ, ನೀವು ಅವರ ಮುಂದೆ ನಿಮ್ಮ ವಾಂಟ್ಸ್ನ ಇಡ್ತಿದ್ದೀರಾ, ನೀವು ಅವ್ರಿಗೆ ಅವರ ನೀಡ್ ನಿಮಗೆ ಇದೆ ಅನ್ನೋದನ್ನ ತೋರಿಸ್ತಿದ್ದೀರಾ. ಸೊ ಅವ್ರಿಗೆ ಅವರು ನಿಮ್ಮ ಹತ್ರ ಬಂದು ನಿಮ್ಮ ನೀಡ್ಸ್ನ ವಾಂಟ್ಸ್ನ ಫುಲ್ಫಿಲ್ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ಅಂದರೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ನೀವು ಬಾ ಅಂತ ಹೇಳಿದ್ರಿಂದ ಅವರು ಬಂದರು. ಅದಕ್ಕೆ ಅವರಲ್ಲಿ ಈ ರಿಯಾಕ್ಟೆನ್ಸ್ ಮೋಡ್ ಆ್ಯಕ್ಟಿವ್ ಆಗುತ್ತೆ ಆ್ಯಂಡ್ ಅವರು ನಿಮ್ಮಿಂದ ದೂರವಾಗಿ ಹೋಗ್ತಾರೆ. ಸಿಮಿಲರ್ಲಿ ನೀವು ಇದನ್ನು ಸಹ ನೋಡಿರ್ತೀರ, ಯಾವಾಗಾದರೂ ಒಬ್ಬ ಸೇಲ್ಸ್ ಪರ್ಸನ್ ನಿಮಗೆ ಏನಾದರೂ ಸೇಲ್ಸ್ ಮಾಡಬೇಕು ಅಂತ ನಿಮ್ಮ ಹಿಂದೆ ಬರ್ತಿದ್ರೆ, ಇಂಡೈರೆಕ್ಟಾಗಿ ಇದನ್ನ ಹೇಗಾದರೂ ತಗೊಳ್ಳಿ ಅಂತ ಫೋರ್ಸ್ ಮಾಡ್ತಿದ್ರೆ, ನೀವು ಅವ್ರು ಹೇಳೋದನ್ನ ಕೇಳದೆ ಅಲ್ಲಿಂದ ಹೇಗಾದರೂ ಹೊಂಟೋಗೋಕೆ ಟ್ರೈ ಮಾಡ್ತಿರ್ತೀರ. ಆದರೆ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಹೆಚ್ಚು ಇಂಟ್ರೆಸ್ಟೆಡ್ ಆಗಿಲ್ಲ ಅಂದರೆ ಅವ್ರಿಗೆ ನೀವು ಖಂಡಿತ ಅಟ್ರಾಕ್ಟ್ ಆಗ್ತೀರಾ. ಸೊ ಇಲ್ಲಿ ಅದೇ ಸೇಲ್ಸ್ ಮ್ಯಾನ್ ಫೋರ್ಸ್ ಮಾಡದೆ ನಿಮ್ಮ ಡಿಸಿಷನ್ಸ್ನ ನಿಮಗೆ ಬಿಟ್ಟರೆ ನೀವು ಅವ್ರ ಹತ್ರ ಪ್ರಾಡಕ್ಟ್ಸ್ ತಗೊಳ್ಳೋಕೆ ಇಷ್ಟಪಡ್ತೀರಾ. ಸೊ ನಿಮಗೆ ಎಲ್ಲರೂ ವ್ಯಾಲ್ಯೂ ಕೊಡಬೇಕು ಅಂತ ನೀವು ಅಂದ್ಕೊಂಡ್ರೆ ನೀವು ಹೇಗೆ ರಿಯಾಕ್ಟ್ ಆಗಬೇಕು ಅಂದರೆ, ನೀವು ಯಾವುದ್ರಲ್ಲೂ ಇಂಟ್ರೆಸ್ಟೆಡ್ ಆಗಿಲ್ಲದೆ ಇರೋ ಹಾಗೆ ರಿಯಾಕ್ಟ್ ಆಗಬೇಕು. ನಂಬರ್ 2, If it scares people want it more. ನಮಗೆ ಯಾವುದು ಹೆಚ್ಚು ಬೇಕಿರುತ್ತೋ ಅದಕ್ಕೆ ನಾವು ತುಂಬ ಭಯ ಪಡ್ತೀವಿ. ಒಂದು ಎಕ್ಸ್ಪೆರಿಮೆಂಟಲ್ಲಿ 2 ಜಾರಲ್ಲಿ ಕೆಲವರಿಗೆ ಚಾಕ್ಲೇಟ್ಸ್ನ ಆಫರ್ ಮಾಡಿದ್ರು. ಒಂದು ಜಾರಲ್ಲಿ ಕೇವಲ 2 ಚಾಕ್ಲೇಟ್ ಇತ್ತು, ಆದರೆ ಇನ್ನೊಂದು ಜಾರಲ್ಲಿ 10 ಚಾಕ್ಲೇಟ್ಸ್ ಇತ್ತು. ಟೇಸ್ಟ್ ಮಾಡಿರೋ ಎಲ್ಲರೂ ಸಹ 2 ಚಾಕ್ಲೇಟ್ಸ್ ಇದ್ದಂಥ ಜಾರಲ್ಲಿರೋ ಚಾಕ್ಲೇಟ್ಸ್ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳಿದ್ರು. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂದರೆ, ಕ್ವಾಂಟಿಟಿಯಲ್ಲಿ ಯಾವುದು ಕಡಿಮೆ ಇರುತ್ತೆ ಅದಕ್ಕೆ ಹೆಚ್ಚು ವ್ಯಾಲ್ಯೂ ಕೊಡ್ತೀವಿ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ, ಯಾವುದಾದ್ರೂ ಒಂದು ಪ್ರಾಡಕ್ಟ್ ಲಿಮಿಟೆಡ್ ಟೈಮ್ ಆಫರಲ್ಲಿರೋವಾಗ ಜನರು ಆಟೋಮ್ಯಾಟಿಕ್ಕಾಗಿ ಆ ಪ್ರಾಡಕ್ಟ್ನ ಕಡೆ ಅಟ್ರಾಕ್ಟ್ ಆಗೋಗ್ತಾರೆ. ಆ್ಯಂಡ್ ಬೈ the end ಆ ಪ್ರಾಡಕ್ಟ್ ಸೋಲ್ಡ್ ಔಟ್ ಸಹ ಆಗೋಗುತ್ತೆ. ಇನ್ನೊಂದು ಎಕ್ಸಾಂಪಲ್ ಅಂದರೆ, ನಮ್ಮ ಇಂಡಿಯಾದಲ್ಲಿ ಯಾವ ಕಾಲೇಜಸಲ್ಲಿ ಕಡಿಮೆ ಸೀಟ್ಸ್ ಇದ್ದು ಹೆಚ್ಚು ಕಾಂಪಿಟೇಷನ್ ಇರುತ್ತೋ ಆ ಕಾಲೇಜ್ಗೆ ಹೆಚ್ಚು ವ್ಯಾಲ್ಯೂ ಇರುತ್ತೆ. ಯಾವ ವಿಷಯ ನಮಗೆ ತುಂಬ ಕಷ್ಟಪಟ್ಟರೆ ಸಿಗುತ್ತೋ ಅದು ಹೆಚ್ಚು ವ್ಯಾಲ್ಯೂಯಬಲ್ ಅನ್ನೋದನ್ನ ನಾವೆಲ್ಲರೂ ನಂಬ್ತೀವಿ. ಯಾಕಂದರೆ ಯಾರಾದರೂ ಸರಿ ಒಂದು ಥಿಂಗ್ನ ಅವೈಲಬಿಲಿಟಿಯಿಂದಾನೇ ಅದರ ಕ್ವಾಲಿಟಿನ ಡಿಸೈಡ್ ಆಗ್ತಾರೆ. ಒಂದು ವೇಳೆ ನೀವು ಸಹ ಈ ಕಾನ್ಸೆಪ್ಟ್ನ ನಿಮ್ಮ ಲೈಫಲ್ಲಿ ಯೂಸ್ ಮಾಡಬೇಕು ಅಂದ್ಕೊಂಡ್ರೆ ಆ್ಯಂಡ್ ಒಳ್ಳೆ ರಿಲೇಷನ್ಶಿಪ್ಸ್ನ ಬಿಲ್ಡ್ ಮಾಡಬೇಕು ಅಂದ್ಕೊಂಡ್ರೆ ಅವಾಗ ನಿಮ್ಮ ಅವೈಲಬಿಲಿಟೀಸ್ನ ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಯಾವಾಗಲೂ ಸಹ ಒಬ್ರಿಗೋಸ್ಕರ ಅವೈಲೇಬಲ್ ಆಗಿರಬೇಡಿ, ಅದರಿಂದ ಅವರ ಸ್ಕ್ಯಾರ್ಸಿಟಿಯಿಂದ ನಿಮ್ಮ ವ್ಯಾಲ್ಯೂ ಹೆಚ್ಚಾಗುತ್ತೆ. ಯಾವಾಗ ನೀವು ಒಬ್ರಿಗೋಸ್ಕರ ನಿಮ್ಮ ಅವೈಲಬಿಲಿಟಿನ ಹೆಚ್ಚು ಮಾಡ್ತೀರೋ ಅವಾಗ ಅವರು ನಿಮಗೆ ಕೊಡಬೇಕಾದ ವ್ಯಾಲ್ಯೂ ಖಂಡಿತ ಕೊಡಲ್ಲ. Number 3, give and take rule. ರೆಸ್ಟೋರೆಂಟ್ಸಲ್ಲಿ ತುಂಬ ಟೈಪ್ಸ್ ಆಫ್ ರಿಸರ್ಚ್ ಮಾಡಿದ್ರು ಆ್ಯಂಡ್ ನೀವು ಸಹ ಇದನ್ನ ನೋಟಿಸ್ ಮಾಡಿರ್ತೀರ. ಯಾವಾಗ ನೀವು ರೆಸ್ಟೋರೆಂಟ್ಸ್ಗೆ ಹೋಗ್ತೀರಾ, ವೇಟರ್ ಬಿಲ್ ತೊಗೊಂಡು ಬರ್ತಾರೆ ಆ್ಯಂಡ್ ಬಿಲ್ನ ಜೊತೆ ಒಂದು ಕಾಂಪ್ಲಿಮೆಂಟರಿ ಏನಾದರೂ ಸ್ಪೆಷಲ್ ಸ್ವೀಟ್ ಏನಾದರೂ ತೊಗೊಂಡು ಬರ್ತಾರೆ, ಅದನ್ನ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಅಲ್ಲಿ ವೇಟರ್ ನಮಗೆ ಒಂದು ಕಾಂಪ್ಲಿಮೆಂಟರಿಯಾಗಿ ಏನಾದರೂ ಕೊಟ್ಟರೆ ವೇಟರ್ಗೆ ನಾವು ಕೊಡೋ ಟಿಪ್ ಆಲ್ಮೋಸ್ಟ್ 3%ವರೆಗೂ ಹೆಚ್ಚಾಗುತ್ತೆ ಅಂತೆ. ಆದರೆ ಅವರು ನಮಗೆ ಒಂದು ಕಾಂಪ್ಲಿಮೆಂಟರಿ ಐಟಮ್ನ ಪ್ಲೇಸಲ್ಲಿ 2 ಐಟಮ್ಸ್ ಕೊಟ್ಟರೆ ನಾವು ಕೊಡೋ ಟಿಪ್ ಡಬಲ್ ಆಗಿ 6% ಅಲ್ಲದೆ ಒಂದೇ ಸರಿ 14%ವರೆಗೂ ಹೆಚ್ಚಾಗುತ್ತೆ. ಆ್ಯಂಡ್ ರಿಸರ್ಚಲ್ಲಿ ಇದು ಸಹ ಗೊತ್ತಾಯಿತು, ವೇಟರ್ ಒಂದು ಕಾಂಪ್ಲಿಮೆಂಟರಿ ಫುಡ್ ಕೊಟ್ಟ ಮೇಲೆ ಮತ್ತೆ ಬಂದು ಇನ್ನೊಂದು ಐಟಮ್ ಕೊಟ್ಟು ನಿಮಗೆ ಇನ್ನೊಂದು ಸ್ಪೆಷಲ್ ಕಾಂಪ್ಲಿಮೆಂಟರಿ ಅಂತ ಹೇಳಿದ್ರೆ ವೇಟರ್ಗೆ ನಾವು ಕೊಡೋ ಟಿಪ್ ಆಲ್ಮೋಸ್ಟ್ 23%ವರೆಗೂ ಹೆಚ್ಚಾಗುತ್ತೆ ಅಂತೆ. ಅಕಾರ್ಡಿಂಗ್ ಟು this ಲಾ, ಮನುಷ್ಯರು ಹೆಲ್ಪ್ ತಗೊಳ್ಳೋಕೆ ಇಷ್ಟಪಡಲ್ಲ. ಒಂದು ವೇಳೆ ನೀವು ಒಬ್ರನ್ನ ನಿಮ್ಮ ಪಾರ್ಟಿಗೆ ಇನ್ವೈಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅವರು ಪಾರ್ಟಿ ಮಾಡುವಾಗ ನಿಮ್ಮನ್ನ ಕರೀತಾರೆ. ನೀವು ಹೇಗೆ ಆಪೋಸಿಟ್ ಪರ್ಸನ್ ಜೊತೆ ಬಿಹೇವ್ ಮಾಡ್ತೀರೋ, ಅವ್ರಿಗೆ ಏನಾದರೂ ಗಿಫ್ಟ್ ಕೊಡ್ತೀರೋ ಇಲ್ಲ ಏನಾದರೂ ಕಾಂಪ್ಲಿಮೆಂಟ್ ಕೊಡ್ತೀರೋ, ಆವಾಗ ಆ ಪರ್ಸನ್ ನೀವು ಎಷ್ಟು ವ್ಯಾಲ್ಯೂಯಬಲ್ ಥಿಂಗ್ ಕೊಟ್ರಿ ಅನ್ನೋದನ್ನ ನೋಡಲ್ಲ. ಆದರೆ ಡೆಫಿನೆಟ್ಲಿ ಅವರು ನಿಮಗೆ ವ್ಯಾಲ್ಯೂ ಕೊಡ್ತಾರೆ. ಆ್ಯಂಡ್ ನೀವು ಕೊಟ್ಟಿದ್ದು ಏನಾದರೂ ಅವರು ಮತ್ತೆ ನಿಮಗೆ ಪೇ ಬ್ಯಾಕ್ ಮಾಡ್ತಾರೆ. ಆದರೆ ಏನೇ ಇದ್ದರೂ ಅದನ್ನು ಲಿಮಿಟಲ್ಲಿ ಮಾಡೋದು ಓಕೆ. ನೀವು ಅದನ್ನ ಟೂ ಮಚ್ ಮಾಡಿದ್ರೆ ಆಪೋಸಿಟ್ ಪರ್ಸನ್ ನಿಮಗೆ ಎಂತಹ ವ್ಯಾಲ್ಯೂನು ಕೊಡಲ್ಲ.
ಈ ಪವರ್ಫುಲ್ ಲಾನ ಅಪ್ಲೈ ಮಾಡಬೇಕು ಅಂದರೆ ಒಂದು ಬ್ಯಾಲೆನ್ಸಿಂಗ್ ವೇಯಲ್ಲಿ ಮಾಡಬೇಕು. Number 4, rightfully wrong. ತುಂಬ ಜನ ಅವರು ರಾಂಗ್ ಅನ್ನೋದನ್ನ ಒಪ್ಕೊಳ್ಳಲ್ಲ. ಅವರು ಅವರ ಲ್ಯಾಕ್ ಆಫ್ ನಾಲೆಜ್ನ ತಿಳ್ಕೊಳ್ಳೋದಲ್ಲದೆ over confidence and over smart ಮೂಡ್ಗೆ ಹೋಗ್ತಾರೆ. ಅವ್ರಿಗೆ ಎಲ್ಲ ಗೊತ್ತು ಅಂತ ತೋರ್ಸೋಕೆ ಟ್ರೈ ಮಾಡ್ತಾರೆ, ಆದರೆ ನಿಜಕ್ಕೆ ಅವ್ರಿಗೆ ಏನೂ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಒಂದು ಸ್ಟಡಿಯ ಪ್ರಕಾರ ಸ್ವಲ್ಪ ಜನರಿಗೆ ಅವರ ಡ್ರೈವಿಂಗ್ ಸ್ಕಿಲ್ನ ರೀಡ್ ಮಾಡ್ಕೊಳ್ಳೋಕೆ ಹೇಳಿದ್ರೆ ಅದರಲ್ಲಿ ಆಲ್ಮೋಸ್ಟ್ 80% ಜನ ಅವ್ರನ್ನ ಅವರು ಅಬೋವ್ ಆವ್ರೇಜ್ ಡ್ರೈವರ್ಸ್ ಅಂತ ರೀಡ್ ಮಾಡಿಕೊಂಡ್ರು. ಆದರೆ ನಿಜವಾಗ್ಲೂ ಅದರಲ್ಲಿ 49.9% ಜನರಿಗೆ ಮಾತ್ರನೇ ಅಬೋವ್ ಆವ್ರೇಜ್ ಕ್ಯಾಟಗರಿಗೆ ಬರೋ ಚಾನ್ಸಸ್ ಇತ್ತು. ನನಗೆ ಕಂಪ್ಲೀಟ್ ನಾಲೆಡ್ಜ್ ಇಲ್ಲ ಅನ್ನೋದನ್ನ ಮುಚ್ಚಿಡೋಕೆ ಅವರ ನಾಲೆಡ್ಜ್ನ ಫೇಕ್ ಮಾಡ್ತಿರ್ತಾರೆ. ಯಾವಾಗ ಅವ್ರಿಗೆ ಏನು ಅರ್ಥ ಆಗಲ್ವೋ ಆವಾಗ ಅವರು ಹಾಂ, ಎಸ್, ಹ್ಞೂ ಅಂತಿರ್ತಾರೆ. ಇಲ್ಲ ಅವರು ಅವರ ಒಪಿನಿಯನ್ಸ್ನ TV ನ್ಯೂಸಲ್ಲಿ ನೋಡಿದೆ, ಇಲ್ಲ ನ್ಯೂಸ್ ಪೇಪರಲ್ಲಿ ನೋಡಿದೆ, ಅವ್ರು ಇಂಟರ್ನೆಟ್ಟಲ್ಲಿ ನೋಡಿದೆ ಅಂತ ಹೇಳ್ತಿರ್ತಾರೆ. ನಿಮ್ಮ ಹತ್ರ ಒಂದು ಟಾಪಿಕ್ ಮೇಲೆ ಬೇಕಾದ ನಾಲೆಡ್ಜ್ ಇಲ್ಲದೆ ಹೋದರೆ ಅದು ನನಗೆ ಗೊತ್ತಿಲ್ಲ ಅಂತ ಹೇಳೋದು ಸಹ ನಿಮ್ಮ ಪವರೇ. ಯಾವಾಗ ನೀವು ನಿಮ್ಮ ಆಪೋಸಿಟ್ ಪರ್ಸನ್ಗೆ ನಿಮಗೆ ಎಲ್ಲ ಗೊತ್ತಿಲ್ಲ ಅಂತ ತೋರಿಸಿದ್ರೆ, ನಿಮ್ಮ ಲ್ಯಾಕ್ ಆಫ್ ನಾಲೆಡ್ಜ್ನ ಯಾರ ಜೊತೆನೂ ಹೈಡ್ ಮಾಡದೆ ಇದ್ದರೆ, ನೀವು ಯಾವಾಗಾದರೂ ನಿಮಗೆ ಗೊತ್ತಿರೋ ಟಾಪಿಕ್ನ ಬಗ್ಗೆ ಹೇಳಿದರೆ ಆವಾಗ ನೀವು ಹೇಳೋದನ್ನ ಪ್ರತಿಯೊಬ್ಬರು ಕೇರ್ಫುಲ್ಲಾಗಿ ಕೇಳ್ತಾರೆ ಆ್ಯಂಡ್ ನಿಮ್ಮನ್ನ ಟ್ರಸ್ಟ್ ಮಾಡ್ತಾರೆ. Number 5, people wants to be consistence with their past commitment. ಮನುಷ್ಯರು ನಮ್ಮ ಪಾಸ್ಟ್ ಕಮಿಟ್ಮೆಂಟ್ಸ್ನ ಜೊತೆ ಕನ್ಸಿಸ್ಟೆಂಟ್ ಆಗಿರೋಕೆ ಇಷ್ಟಪಡ್ತಾರೆ. ನಮ್ಮ ಎಲ್ಲ ಡಿಸಿಷನ್ಸ್ ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸ್, ನಾಲೆಜ್ನ ಮೇಲೆ ಬೇಸ್ಡ್ ಆಗಿರುತ್ತೆ. ನಾವು ಏನನ್ನ ಪಾಸ್ಟಲ್ಲಿ ಮಾಡಿದ್ವೋ, ಥಿಂಕ್ ಮಾಡಿದ್ವೋ ಅದಕ್ಕೆ ಅಕಾರ್ಡಿಂಗ್ ಆಗಿ ಆ್ಯಕ್ಟ್ ಮಾಡ್ತಿರ್ತೀವಿ. ನಾವು ಅಂದ್ಕೊಳ್ತೀವಿ ನಮ್ಮ ಲೈಫ್ ನಮ್ಮ ಪಾಸ್ಟ್ಗಿಂತ ಕನ್ಸಿಸ್ಟೆಂಟ್ ಆಗಿರಬೇಕು ಅಂತ, ಆದರೆ ಕೆಲವು ಸರಿ ಅದು ಮಿಸ್ ಆಗುತ್ತೆ. ಬಟ್ ಸೇಮ್ ಮಿಸ್ಟೇಕ್ನ ನಾವು ಮತ್ತೆ ಮತ್ತೆ ಮಾಡ್ತಿರ್ತೀವಿ. ಸಪೋಸ್ ನಿಮ್ಮ ಹತ್ರ ಯಾರಿಗಾದ್ರೂ ಒಂದು ಚಿಕ್ಕ ಟಾಸ್ಕ್ನ ಮಾಡಿಸ್ಕೊಳ್ಳೋಕ್ಕಾದ್ರೆ ಅದೇ ವ್ಯಕ್ತಿ ನಿಮ್ಮನ್ನ ದೊಡ್ಡ ಟಾಸ್ಕ್ ಮಾಡೋಕ್ಕೆ ಕೇಳಿದ್ರೆ ನೀವು ಮಾಡೋಕ್ಕೆ ಹೈ ಚಾನ್ಸಸ್ ಇದೆ. ಇದು ಬೇಸಿಕ್ ಹ್ಯೂಮನ್ ನೇಚರ್. ನೀವು ಸಹ ಇದನ್ನ ಯೂಸ್ ಮಾಡ್ಬೋದು. ಯಾರಾದರೂ ಒಂದು ಡಿಸಿಷನ್ ತಗೊಂಡ್ರೆ ಅದನ್ನು ಅವರು ಸಬ್ಕಾನ್ಷಿಯಸ್ಲಿ ಆ ಡಿಸಿಷನ್ ಕರೆಕ್ಟೇ ಅಂದ್ಕೊಳ್ತಿರ್ತಾರೆ. ಆ್ಯಂಡ್ ಆ ಟೈಮ್ ಅವರು ಅದು ಕರೆಕ್ಟಾ ಇಲ್ಲ ತಪ್ಪಾ ಅನ್ನೋದನ್ನ ಡಿಸೈಡ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಅವರು ತಮ್ಮ ಕಮಿಟ್ಮೆಂಟ್ಗೆ ಕನ್ಸಿಸ್ಟೆಂಟಾಗಿ ಇರಬೇಕು ಅಂದ್ಕೊಳ್ಳೋದ್ರಿಂದ. ಫಾರ್ ಎಕ್ಸಾಂಪಲ್, ಯಾರು ಅವರ ವೆಯ್ಟ್ ಲಾಸ್ ಮಾಡೋಕ್ಕೆ ಕಮಿಟ್ಮೆಂಟ್ ತಗೊಳ್ತಾರೋ ಅವಾಗ ಅವ್ರಿಗೆ ಪ್ರತಿದಿನ ವೆಯ್ಟ್ ಚೆಕ್ ಮಾಡ್ಕೊಳ್ಳೋಕ್ಕೆ ಹೇಳ್ತಾರೆ. ಯಾಕಂದರೆ ಅವರು ತನ್ನ ಕಮಿಟ್ಮೆಂಟ್ ಎಷ್ಟು ಕನ್ಸಿಸ್ಟೆಂಟಾಗಿ ಫಾಲೋ ಆಗ್ತಿದ್ದಾರೋ ಅಂತ ಅವರು ತಿಳ್ಕೊಳ್ಳೋಕ್ಕೆ. Number 6, people look for social proof, give them. ಹೇಗೆ ಮನುಷ್ಯರು ಒಬ್ರನ್ನ ಒಬ್ರು ನೋಡಿ ಫಾಲೋ ಆಗ್ತಾರೆ ಅನ್ನೋದನ್ನು ಸೋಷಿಯಲ್ ಪ್ರೂಫಲ್ಲಿ ನಾವು ನೋಡ್ತೀವಿ. ಅದನ್ನು ಹೆರ್ಡ್ ಬಿಹೇವಿಯರ್ ಅಂತಾರೆ. ಯಾವಾಗ ನಾವು ಹೆಚ್ಚು ಜನ ಯಾವುದಾದ್ರೂ ಒಂದು ಕೆಲಸ ಮಾಡ್ತಿರೋದನ್ನು ನೋಡ್ತೀವೋ ನಾವು ಅದನ್ನ ಏನು ಥಿಂಕ್ ಮಾಡದೆ ಅವ್ರನ್ನ ಫಾಲೋ ಆಗ್ತಿರ್ತೀವಿ. ಅದರಲ್ಲಿ ನಾವು ಪೀರ್ ಪ್ರೆಷರ್ನ ಸಹ ನೋಡ್ತೀವಿ. ಅದರಲ್ಲಿ ನಮ್ಮ ಸುತ್ತ ಇರೋರು ನಾವು ಆ ಕೆಲಸನ ಮಾಡೋಕ್ಕೆ ಮೋಟಿವೇಟ್ ಮಾಡ್ತಾರೆ. ಎಲ್ಲರೂ ಆ ಕೆಲಸನ ಮಾಡ್ತಿರೋವಾಗ ಆ ಕೆಲಸ ಕರೆಕ್ಟಾಗೇ ಇರುತ್ತೆ ಅನ್ನೋ ಫೀಲ್ ನಮಗೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಆವಾಗ ನೀವು ಒಂದು ರಿವ್ಯೂ ಇದ್ದು 5 ಸ್ಟಾರ್ ರೇಟಿಂಗ್ ಇರೋದನ್ನ ಪರ್ಚೇಸ್ ಮಾಡ್ತೀರಾ, ಇಲ್ಲ 5000 ರಿವ್ಯೂ ಇದ್ದು 4 ರೇಟಿಂಗ್ಸ್ ಇರೋದನ್ನ ಪರ್ಚೇಸ್ ಮಾಡ್ತೀರಾ? ವೆಲ್, ಹೆಚ್ಚು ಜನ ಯಾವ ಪ್ರಾಡಕ್ಟ್ನ ಆಲ್ರೆಡಿ ಯೂಸ್ ಮಾಡ್ತಿದ್ದಾರೋ ಅದೇ ಪ್ರಾಡಕ್ಟ್ನ ಹೆಚ್ಚು ಜನ ಬೈ ಮಾಡ್ತಾರೆ. ತುಂಬ ಸರಿ ನೀವು ಇದನ್ನ ನೋಟಿಸ್ ಮಾಡಿರ್ತೀರಾ, ಟಿವಿ ಶೋಸಲ್ಲಿ ಫೇಕ್ ಲಾಫ್ಟರ್ಸ್ನ ಆ್ಯಡ್ ಮಾಡಿರ್ತಾರೆ, ಆದರೆ ತುಂಬ ಜನಕ್ಕೆ ಅದು ಇಷ್ಟ ಆಗಲ್ಲ. ಆದರೆ ಸ್ಟಡೀಸ್ ಏನು ಹೇಳ್ತಿದೆ ಅಂದರೆ ಫೇಕ್ ಲಾಫ್ಟರ್ನ ಆ್ಯಡ್ ಮಾಡೋದ್ರಿಂದ ಆ ಶೋಸ್ಗೆ ಜನರು ಹೆಚ್ಚು ರೇಟಿಂಗ್ಸ್ ಕೊಡ್ತಿದ್ದಾರೆ ಅಂತ. ಶೋಸಲ್ಲಿ ಸ್ಟಾರ್ಟಿಂಗಲ್ಲಿ ಲಾಫಿಂಗ್ ಸೌಂಡ್ ಇರಿಟೇಟೆಡ್ ಆಗಿ ಅನಿಸ್ಬೋದು, ಆದರೆ ಸ್ಲೋಲಿ ಆ ಸೌಂಡಿಂದ ಆ ಶೋ ನಿಮಗೆ ಫನ್ನಿಯಾಗಿ ಅನ್ಸೋಕೆ ಶುರು ಆಗುತ್ತೆ. Number 7, everybody love challenges. Imagine ಮಾಡ್ಕೊಳ್ಳಿ, ಒಂದು ಮದರ್ ತನ್ನ ಮಗನಿಗೆ ವೆಜಿಟೇಬಲ್ಸ್ನ ತಿನ್ನೋಕೆ ಕೊಟ್ಟರು. ಅವಾಗ ಎಲ್ಲರ ಹಾಗೇನೆ ಆ ಹುಡುಗ ಸಹ ಅದನ್ನ ತಿನ್ನೋಕೆ ಇಷ್ಟಪಡಲ್ಲ. ಅವಾಗ ಅವನ ಅಮ್ಮ ಹೇಳ್ತಾರೆ, ಒಂದು ವೇಳೆ ನೀನು ಇದೆಲ್ಲವನ್ನ ಫಿನಿಶ್ ಮಾಡಿದ್ರೆ ನಿನಗೆ ಐಸ್ ಕ್ರೀಮ್ ಸಿಗುತ್ತೆ, ಆದರೆ ನೀನು ಇದನ್ನೆಲ್ಲ ಖಾಲಿ ಮಾಡ್ತೀಯ ಅಂತ ನನಗೆ ಅನಿಸ್ತಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿದ ನಂತರ ಮಕ್ಕಳಲ್ಲಿ ಸಹ ರಿಯಾಕ್ಟೆನ್ಸ್ ಆಕ್ಟಿವ್ ಆಗುತ್ತೆ ಆ್ಯಂಡ್ ಆ ಹುಡುಗ ಕಂಪ್ಲೀಟ್ ಫುಡ್ ತಿಂತಾನೆ. ತುಂಬ ಜನ ಹೈಲಿ ವ್ಯಾಲ್ಯೂಬಲ್ ಪೀಪಲ್ ಈ ಟ್ರಿಕ್ನ ಯೂಸ್ ಮಾಡ್ತಾರೆ, like fitness trainers, teachers etcetera. Personal trainer ಅವರ ಸ್ಟೂಡೆಂಟ್ಸ್ನ ಪರ್ಫಾರ್ಮೆನ್ಸ್ನ ಇನ್ಕ್ರೀಸ್ ಮಾಡೋಕೆ ಈ ಟ್ರಿಕ್ನ ಯೂಸ್ ಮಾಡಿ ಮೋಟಿವೇಟ್ ಮಾಡ್ತಾರೆ. ಲೈಕ್, ಒಂದು ವೇಳೆ ನೀನು ಈ ರೇಸಲ್ಲಿ ಗೆಲ್ಲಬೇಕು ಅಂದ್ಕೊಂಡ್ರೆ ನೀನು ಈ ದಿನ ಫುಲ್ಲು ಟ್ರೈನಿಂಗ್ ಮಾಡಬೇಕಿರುತ್ತೆ, ಆದರೆ ನೀನು ಟ್ರೈನಿಂಗ್ನ ಕಂಪ್ಲೀಟ್ ಮಾಡ್ತೀಯ ಅಂತ ನನಗೆ ಅನ್ನಿಸ್ತಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಯಾರಾದರೂ ಸರಿ ಆಪೋಸಿಟ್ ಪರ್ಸನ್ ರಾಂಗ್ ಅಂತ ಪ್ರೂವ್ ಮಾಡೋಕ್ಕೆ ತನ್ನ ಲಿಮಿಟ್ನ ಪುಷ್ ಮಾಡಿ ಅದನ್ನು ಅಚೀವ್ ಮಾಡೋಕ್ಕೆ ಫುಲ್ ಎಫರ್ಟ್ಸ್ ಹಾಕ್ತಾರೆ. ಆ್ಯಂಡ್ ಯಾರು ಅವರ ಲಿಮಿಟ್ನ ಪುಷ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರೋ ಆ ಪರ್ಸನ್ಗೆ ವ್ಯಾಲ್ಯೂ ಕೊಡ್ತಾರೆ. ಆ್ಯಂಡ್ ಫ್ರೆಂಡ್ಸ್, ನಿಮ್ಮನ್ನ ಯಾರಾದರೂ ಇಗ್ನೋರ್ ಮಾಡ್ತಿದ್ದಾರಾ? ಅಂತಹ ಸಿಚುಯೇಷನಲ್ಲಿ ನೀವು ಆ ಸಿಚುಯೇಷನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದ್ರ ಮೇಲೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ 5 ಡಾರ್ಕ್ ಸೈಕಾಲಜಿ ಟ್ರಿಕ್ಸ್ನ ಹೇಳಿದ್ದೀನಿ. ಆ ಟ್ರಿಕ್ಸ್ ನಮಗೆ ತುಂಬ ಯೂಸ್ಫುಲ್ ಇರುತ್ತೆ. ಆ ವಿಡಿಯೋದ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ, ತುಂಬ ಯೂಸ್ಫುಲ್ ಇರುತ್ತೆ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ರಿವರ್ಸ್ ಸೈಕಾಲಜಿನ ಯಾವ ಸಿಚುಯೇಷನಲ್ಲಿ ಹೇಗೆ ಯೂಸ್ ಮಾಡಬೇಕು ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಲೈಕ್ ಮಾಡಿ. ಇದೇ ರೀತಿ ಇನ್ನಷ್ಟು ವೀಡಿಯೋಸ್ ನೋಡೋಕ್ಕೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.